ಹಬ್ಬಗಳ ಹಂಗಾಮು ಆರಂಭವಾಗಿದ್ದು, ದೇಶೀಯ ಆಭರಣ ಮಾರುಕಟ್ಟೆಯಲ್ಲಿ ಹೆಚ್ಚಿದ ಬೇಡಿಕೆಯಿಂದಾಗಿ ಮಂಗಳವಾರ ಚಿನ್ನ ಮತ್ತು ಬೆಳ್ಳಿ ಧಾರಣೆ ಏರಿಕೆಯಾಗಿದೆ. 10 ಗ್ರಾಂ ಚಿನ್ನದ ಬೆಲೆ 1,400 ರೂಪಾಯಿ ಏರಿಕೆಯಾಗಿದ್ದು 74,150ಕ್ಕೆ ತಲುಪಿದೆ. ಕಳೆದ ಶುಕ್ರವಾರ ಶನಿವಾರ ಪೇಟೆಯಲ್ಲಿ 10 ಗ್ರಾಂಗೆ 72,750 ರೂಪಾಯಿ ಇತ್ತು. ಬೆಳ್ಳಿ ಧಾರಣೆ ಕೆಜಿಗೆ 3,150 ರೂಪಾಯಿಗೆ ಹೆಚ್ಚಾಗಿದೆ. 87,150 ರೂಪಾಯಿಗೆ ತಲುಪಿದೆ. ಕೇಂದ್ರ ಬಜೆಟ್ನಲ್ಲಿ ಚಿನ್ನ ಮತ್ತು ಬೆಳ್ಳಿ ಮೇಲಿನ ಕಸ್ಟಮ್ಸ್ ಸುಂಕವನ್ನ ಸರ್ಕಾರ ಕಡಿತಗೊಳಿಸಿತ್ತು. ಇದರ ಪರಿಣಾಮದಿಂದ ಜುಲೈ 23ರಂದು ಚಿನ್ನದ ಬೆಲೆ 10 ಗ್ರಾಂಗೆ 3,350 ರೂಪಾಯಿಗೆ ಕಡಿಮೆಯಾಗಿತ್ತು. ಕಳೆದ ಒಂದು ತಿಂಗಳಿನಿಂದ ಧಾರಣೆಯಲ್ಲಿ ಚಂಚಲತೆ ಇದ್ದೇ ಇದೆ. ಅಮೆರಿಕದ ಫೆಡರಲ್ ರಿಸರ್ವ್ ಮುಂಬರುವಂತಹ ದಿನಗಳಲ್ಲಿ ಬಡ್ಡಿ ದರ ಇಳಿಸುವಂತಹ ಲಕ್ಷಣಗಳು ಕಾಣತೊಡಗಿವೆ. ಹೀಗಾಗಿ ಹಳದಿ ಲೋಹದ ಬೆಲೆ ಏರಿಕೆಯಾಗಿದೆ ಅಂತ ಹಣಕಾಸು ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಅಮೆರಿಕಕ್ಕೆ ಆರ್ಥಿಕ ಹಿಂಜರಿಕೆಯ ಅಂಜಿಕೆ ಇಲ್ಲ, ಇದು ಚೇತರಿಕೆಯ ಹಾದಿಗೆ ಮರಳುತ್ತಿದೆ ಅಂತ ಚಿಕಾಗೋ ಫೆಡರಲ್ ರಿಸರ್ವ್ ಬ್ಯಾಂಕ್ ಅಧ್ಯಕ್ಷರು ಹೇಳಿದ್ದಾರೆ. ಹೀಗಾಗಿ ಚಿನ್ನದ ಮೇಲೆ ಹೂಡಿಕೆ ಮಾಡಲು ಹೂಡಿಕೆದಾರರು ಮುಂದಾಗುತ್ತಿದ್ದಾರೆ ಅಂತ ಮಾರುಕಟ್ಟೆಯ ತಜ್ಞರು ಹೇಳಿದ್ದಾರೆ. ಎಷ್ಟಿದೆ ಚಿನ್ನ ಬೆಳ್ಳಿಯ ದರ ಅಂತ ನೋಡುವುದಾದ್ರೆ, ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ ರೂಪಾಯಿ 68,250 ರೂಪಾಯಿ, 24 ಕ್ಯಾರೆಟ್ಗೂ ಕೂಡ 73,780 ರೂಪಾಯಿ. ಬೆಳ್ಳಿ 1 ಕೆಜಿಗೆ ರೂಪಾಯಿ 86,600 ಆಗಿದೆ. ಇನ್ನು ಮುಂಬೈಯಲ್ಲಿ 22 ಕ್ಯಾರೆಟ್ ಚಿನ್ನದ ಬೆಲೆ 1 ಗ್ರಾಂಗೆ 6,660 ರೂಪಾಯಿನಲ್ಲಿದೆ. 24 ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಂಗೆ 7,265 ರೂಪಾಯಿ ಇದೆ. ಇದೇ ವೇಳೆ ಬೆಳ್ಳಿ ಬೆಲೆ ಗ್ರಾಂಗೆ 1.10 ರೂಪಾಯಿನಷ್ಟು ಹೆಚ್ಚಳವಾಗಿದ್ದು 1 ಕೆಜಿಗೆ ಬರ್ತಿ 87,000 ರೂಪಾಯಿ ಇದೆ. ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ 22 ಕ್ಯಾರೆಟ್ ಚಿನ್ನಕ್ಕೆ 1 ಗ್ರಾಂಗೆ ಪ್ರಸ್ತುತ 6,675 ರೂಪಾಯಿ ಇದೆ. ಅದೇ 24 ಕ್ಯಾರೆಟ್ ಚಿನ್ನಕ್ಕೆ 7,280 ರೂಪಾಯಿ ಆಗಿದೆ. ಬೆಳ್ಳಿ ದರ ಗ್ರಾಂಗೆ 1 ರೂಪಾಯಿಗೆ ಏರಿಕೆ ಆಗಿದೆ. ಮುಂಬೈ ರೀತಿಯಲ್ಲೇ ಕೆಜಿಗೆ 87,000 ರೂಪಾಯಿ ಇದೆ. ಇನ್ನು ಚೆನ್ನೈ ನಗರದಲ್ಲಿ ಚಿನ್ನದ ದರ 22 ಕ್ಯಾರೆಟ್ ಗ್ರಾಂಗೆ 6,660 ರೂಪಾಯಿ ಆಗಿದೆ. 24 ಕ್ಯಾರೆಟ್ ಚಿನ್ನಕ್ಕೆ 7,265 ರೂಪಾಯಿ ಇದೆ. ಬೆಳ್ಳಿಗೆ ಗ್ರಾಂಗೆ 1 ರೂಪಾಯಿ ಹೆಚ್ಚಳವಾಗಿದ್ದು ಕೆಜಿಗೆ ಬರ್ತಿ 92,000 ರೂಪಾಯಿ ಇದೆ. ಚಿನ್ನದ ಬೆಲೆಯಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸವಿದ್ರೂ ಕೂಡ ಬೆಳ್ಳಿ ದರದಲ್ಲಿ ಮಾತ್ರ ಯಾವುದೇ ಏರಿಕೆ ಕಂಡಿಲ್ಲ.